ನಮ್ಮ ಚಿಕ್ಕಪ್ಪ ಶೇಂಗಾ ಬೀಜ ಖರೀದಿ ಮಾಡ್ಬೇಕಂತ ಊರಿಂದ ಹಣ ತಗೊಂಡ್ಬಂದಿದ್ದಾರೆ. ಇದಕ್ಕೇನಾದ್ರೂ ಪ್ಲಾನ್ ಮಾಡ್ಬೇಕಲ್ಲ. ಹಾ, ನಮ್ಮ ಮಾವ ಬಹಳ ಸೊಕ್ಕಿನಿಂದ ಮೆರಿತಾ ಇದ್ದಾರಲ್ಲ, ಮೆರಿಲಿ ಮೆರಿಲಿ, ಸರಿಯಾಗಿ ಪಾಠ ಕಲಿಸ್ತೀನಿ ಅವನಿಗೆ.
ಸವಾಲೊಂದು ನಿನ್ನ ಮ್ಯಾಲ ಶಾಯಿರ್ಕ, ಸವಾಲೊಂದು ನಿನ್ನ ಮ್ಯಾಲ ಶಾಯಿರ್ಕ, ಸವಾಲೊಂದು ನಿನ್ನ ಮ್ಯಾಲ, ಸವಾಲೊಂದು ನಿನ್ನ ಮ್ಯಾಲ ಶಾಯಿರ್ಕ, ಸವಾಲೊಂದು ನಿನ್ನ ಮ್ಯಾಲ. ಲಂಗ ದವಣಗ ಮಸ್ತ ಕಾಣ್ತಾಳ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತ್ ಪುಣ್ಯ. ಲಂಗ ದವಣಗ ಮಸ್ತ ಕಾಣ್ತಾಳ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತ್ ಪುಣ್ಯ. ಚಾ ಚುರುಮುರಿ ತಿನ್ನಕ ಕರೆದನು ಆಚನ್ಯ, ಚಾ ಚುರುಮುರಿ ತಿನ್ನಕ ಕರೆದನು ಆಚನ್ಯ, ನೀ ಬಂದಿ ಅಂತ ಓಡಿ ಬಂದೆ ಲಾವಣ್ಯ ಲಾವಣ್ಯ.
ಯಾವಾಗ ಬಂದ್ರಿ?
ಭೂಮಿಗೆ ಬಂದು 65 ವರ್ಷ ಆಯ್ತು.
ಭೂಮಿಗೆ ಬಂದದಲ್ರಿ, ಊರಿಂದ ಯಾವಾಗ ಬಂದ್ರಿ ಅಂತ ಕೇಳಿದೆ.
ಅರ್ಧ ಗಂಟೆ ಆಯ್ತು ನೋಡು. ಏನು ನಡ ದೊಡ್ಡದಾಗ್ಯದ, ಕೊಡ ಸಣ್ಣದಾಗ್ಯದ. ಹಾ ಹಾ ನೋಡಲ್ಲಿ ಹುರುಪಿ ಹೆಂಗ್ ಹೇಳ್ತಾವ, ಬಿರ್ಸದವ್ ಕಾಣಿಲ್ಲಿ. ಅವಿ ಫಿಗರ್ ಪರ್ಸನಾಲಿಟಿ ಭಾರಿ ಆಗ್ಯದ. ನಿಮ್ಮ ಅಪ್ಪ ಎಲ್ಲಾರು ನೋಡೋನಿಲ್ಲ ಒಂದು ಹುಡುಗನ
ಏ ಅಲ್ಲಿ ಇಲ್ಲಿ ಯಾಕ, ಇಲ್ಲೇ ಐತಿ ನಂಗೆ ಮಾಡ್ಕೊಳ್ಳೋ ವರ.
ಇಲ್ಲೇ ಕಿದರಿಗೆ ಅಮ್ಮ ಕುಟೆ
ಹಾ ಮ್ಯಾಚ್ ನೀವ ಹಾ ಮತ್ತೆ
ಮ್ಯಾಚ್ ನಾನ ಕಳ್ಳಿ ಇಲ್ಲೇನು ಉಳ್ದದ? ಮುಗ್ದದೆಲ್ಲ ಸೀಸನ್ ಮುಗಿದು ಎಲ್ಲ ಸ್ಪೇರ್ ಪಾರ್ಟ್ ಲೂಸ್ ಆಗಿ ಡಬ್ಬು ಬೀಳೋದು ಅಟ್ಟೆ ಕೆಲಸ.
ಏನು ಜಿಗಿ ಉಳ್ದಿಲ್ಲವ, ಎಲ್ಲ ಬಕ್ ಮಾವು ಹೊಯ್ಕೋತ ಹೋಗ್ಯಾವ.
ಮತ್ತೆ ಗ್ಯಾರೇಜ್ ಬಿಡ್ಬೇಕಾಗಿತ್ತು.
ಗ್ಯಾರೇಜ್ ಒಳ್ಳೆವು ಸಿಗಲ್ಲ ನಮಗೆ. ಒಂದು ಗ್ಯಾರೇಜ್ ಫೇಲ್ ಆಗಿ ಹೋಯ್ತು, ಸೌದತ್ತಿದು ಇವರ ತೋರಿಸಿದ್ರು ಅದು ಗ್ಯಾರೇಜ್. ಮತ್ತೊಂದು ಗ್ಯಾರೇಜ್ ಜೇವ್ರಿಗೆ ರಾಜಣ್ಣ ತಂದು ಕೊಟ್ಟು ಆ ಗ್ಯಾರೇಜ್ ರಿಪೇರಿಗೆ ಬಂದದ ಫುಲ್. ಕುಂತ್ರಿ ಹೇಳಕ್ ಬರಲ್ಲ ಆಗ್ಯದ.
ನೋಡ್ರಿ, ನೀವು ಒಂದ್ ಕೆಲಸ ಮಾಡ್ರಿ, ಇನ್ನೊಂದ್ಸಲ ಊರಿಂದ ಬರ್ಬೇಕಾರ ಪಾನ ಪಕ್ಕಡ ತಂದು ನನ್ನ ಕೈಯಾಗ ಕೊಡ್ರಿ, ಓನವ್ರ ನಾನು ಟೈಟ್ ಮಾಡ್ಬಿಡ್ತೀನಿ.
ಏ ಭಾರಿ ತಯಾರಿ ಕೊಟ್ರಿ ಶೆಟ್ರ ಹುಡುಗಿಗ. ಏ ಈಗಿನ ಕಲ್ಸೋದ ಬ್ಯಾಡ ಬಿಡ್ರಿ, ತಯಾರು ಆಗೇ ಬಿಡ್ತಾವ. ಹೋಗಿ ಕೊಡ ಇಳಿಸೋಗ ಮೊದಲು. ಬೆಂಗಲ್ ಬಂಗಾರಿ ಬೆಂಗಲ್ ಬಂಗಾರಿ ಬೆಂಗ್ ಅವೇ ಸರ್ಸು ಸರ್ಸವ್ವ ಬಾರ ಬಂಗಾರ. ಬಜಾರ್ದಾಗ ಹೋಗ್ತೀನಿ, ಶೇಂಗಾದ ಬೀಜ ತೊಗೊಂಡು ಬರ್ತೀನಿ.
ಹಾ ಹಾ
ನಿಮ್ಮ ಮಾಮವ್ರಿಗೆ ಕರ್ಕೊಂಡು ಹೋಗ್ತೀನಿ ಅವ.
ಹ್ಮ್
ಸ್ವಲ್ಪ ಹೋದ ಸಲ ಉದ್ರಿ ಕುಡ್ಸ್ಯಾರ ಅವ್ರು, ಅದರಂದು ಒಂದಿಟ್ಟು ಬಾಕಿ ಕೊಟ್ಟು ಮತ್ತೆ ಉದ್ರಿನೇ ಒಯ್ಯೋದು.
ಉದ್ರಿ ಯಾಕೆ ಹೋಯ್ತಿ? ರೊಕ್ಕ ತಂದಿಯಲ್ಲ, ರೊಕ್ಕ ಕೊಟ್ಟ ಒಯ್ಬೇಕಿಲ್ಲ
ಮೊದಲಿನ ಬಾಕಿ ಅವರ ಆಗ್ತದೆ ಇದು.
ಹಿಂಗನ?
ನಿನಗೆ ಬಜಾರ್ದಿಂದ ಏನು ತರಲಿ?
ನನಗ ಒಂದ್ ಅರ್ಧ ಡಜನ್ ಸೇಬು ಹಣ್ಣು ತಗೋ, ಒಂದ್ ನಾಲ್ಕೈದು.
ಹ್ಞೂ
ಮೊದಲು ಬಾಳೆಹಣ್ಣು ಬೇಕು, ಅವನಿಗೂ ಬೇಕು ನನಗೂ ಬೇಕು ನೋಡಿ ಬಾಳೆಹಣ್ಣು. ಆಮೇಲೆ ದ್ರಾಕ್ಷಿ ಹಣ್ಣು, ಗೋಡಂಬಿ, ಪಿಸ್ತಾ, ಬಾದಾಮ್ ಇವೆಲ್ಲ ಭಾಳ ಬೇಡಪ್ಪ, ಒಂದೊಂದು ಕಿಲೋ ತಗೊಂಬಂದ್ಬಿಡು.
ಹ್ಞೂ ಆಯ್ತು, ಮುಗೀತಲ್ಲ. ಆ ಒಟ್ಟು ರೊಕ್ಕ ಇಲ್ಲೇ ಖರ್ಚು ಮಾಡಿ ಉಸುಕು ಬಿತ್ತಲೇನು ಹೋಗಿ.
ಯಾಕೆ ಏನಾತು?
ಏ ನಿನ್ನವನು 20 ರೂಪಾಯಿ ಕೊಡ್ತೀನಿ,
20 ರೂಪಾಯಿದಾಗ ಏನ್ ಬರ್ತೈತಿ ಈಗಿನ ಕಾಲಕ್ಕೆ?
10 ರೂಪಾಯಿ ಬೆಲ್ಲ, 10 ರೂಪಾಯಿ ಹುಣ್ಸಿಕಾಯಿ ಕೊಟ್ಟು ಅವನವನು ಒಂದು ಕಟ್ಟಿಗೆ ಹಚ್ಚಿ ಜೊಗ್ಗಾಕತ್ತಿ ಬೆಳತನ ಆತದ.
ಯಪ್ಪ ಅದೆಲ್ಲ ಬೇಡ, ಸುಮ್ಮನೆ 2000 ರೂಪಾಯಿ ಕೊಟ್ಬಿಡು, ನಾ ಏನಾರು ತಗೋತೀನಿ.
500 ತಗೋ ಕಾರ್ಯ ಮತ್ತೆ ಇಲ್ಲ, 500 ತಗೋ.
ಅಯ್ಯೋ 500 ಸಾಲಲ್ಲ ನನಗ. ಕೊಡು, ನೀನ್ ಹಣೆ ಬರ ನನಗೆ ಗೊತ್ತೈತಿ. ಏನಾಯ್ತು?
ಯವ್ವ ಸಾತನ ಯಪ್ಪ, ಒಂದ್ ಕಪ್ ಚಹಾ ಕೊಟ್ಟ ಮಾಡಿ ಬಂಡಲ ಎತ್ತಿರಲ್ಲೋ ನಿಮ್ಮವ್ರು.
ಏನಾಯ್ತು?
ದೇವರಾಣೆ ಮಾಡಿ ಹೇಳ್ತೀನಿ, ನಾನು ಕಿಶದನ್ ರೊಕ್ಕ ನೀನು ಬಿಟ್ಟು ಯಾರು ಮುಟ್ಟಲ್ಲ. ಇದು ನಿಂದೇ ಕೆಲಸದ, ನನ್ನ ರೊಕ್ಕ ತ.
ಏನ್ ಮಾತಾಡ್ತಿ ಚಿಕ್ಕಪ್ಪ ನೀನು?
5,000 ತಗೋ ನೀನು. ಯವ್ವ ಹೊರ ನಿಮ್ಮ ಅವ್ವ ಹೊಡಿತಾಳ ನನ್ನ ಮನೆಗೆ ಹೋದ್ರ.
ಅಲ್ಲ ಚಿಕ್ಕಪ್ಪ, ಸಣ್ಣಳಿದ್ದಾಗ ಏನೋ ತಮಾಷೆಗೆ ಹಂಗ ಮಾಡ್ತಿದ್ದೆ, ಈಗ ಹಂಗ ಮಾಡ್ತಾರ ಅಂತ ತಿಳ್ಕೊಂಡು ಏನೇ?
ಇಲ್ಲ, ನಿನ್ನ ಬಿಟ್ಟು ಈ ಮನೆಗೆ ರೊಕ್ಕ ದೇವ್ರು ಯಾರು ಇಲ್ಲ.
ಏನಾತಿಗೆ ರೊಕ್ಕ ಕಾಣಿಸ್ತಿಲ್ಲ?
ಇಲ್ಲ, ಎಲ್ಲ ಒಯ್ಕೊಂಡು ಹೋಗ್ಯಾವ.
ಒಳಗೆಲ್ಲ ನೋಡ್ದೆ, ಅಲ್ಲಿ ಕೈಕಾಲು ಮುಖ ತೊಳ್ಕೊಳಕ್ ಹೋಗಿದ್ದೆಲ್ಲ ಬಾತ್ರೂಮ್ಗೆ, ಅಡಿಗೆ ಮನೆ ನೋಡ್ದೆ, ಚಾ ಕುಡಿಯಾಕತ್ತಿದ್ದಲ್ಲ ಅಲ್ಲಿ.
ಬಚ್ಚಲ ಪಚ್ಚಲ ಎಲ್ಲ ಹುಡುಕಾಡಿ ಎಲ್ಲ ಅಲ್ಲಿ ಇಲ್ಲ. ಯವ್ವ
ಅಯ್ಯಯ್ಯೋ, ಅಲ್ಲಿನೂ ಇಲ್ಲ ಅಲ್ಲಿನೂ ಇಲ್ಲ ಅಂದ್ರೆ ಮತ್ತೆಲ್ಲಿ ಹೋಯ್ತು ರೊಕ್ಕ? ಏ ಚಿಕ್ಕಪ್ಪ, ನಮ್ಮ ಮಾವನ ಒಂದ್ ಮಾತು ಕೇಳೇನು?
ಮೆಟ್ಟಿಲ್ ಹೊಡೆದವ ನಮಗ.
ಯಾಕ?
ಅವ ಆಸ್ತಿನೇ ಕಳ್ಕೊಂಡು ಬಡವಾಗೇನು ಕರಿಯ ಕಳ್ತನ ಮಾಡಿಲ್ಲ ಅವ.
ನಿನಗೇನು ಗೊತ್ತಾಗೈತಿ? ಯಾವ ಟೈಮ್ನಲ್ಲಿ ಯಾವ ಮನುಷ್ಯ ಏನ್ ಮಾಡ್ತಾನ ಅಂತ ಹೇಳಕ್ ಬರೋದಿಲ್ಲ. ಇದು ಕಲಿಕಾಲ. ತಲೆ ಕೆಟ್ಟ ಮಾಡಿದ್ರು ಮಾಡಿರ್ಬೋದು. ನೀ ಸುಮ್ಮನೆ ಎಲ್ಲ ಕೇಳ್ತೀನಿ, ಸುಮ್ ಕುಂದ್ರ ನೀ.
ಏನಾರು ಮಾಡ್ರಿ ನಂಗೆ ರೊಕ್ಕ.
ಆಯ್ತಾಯ್ತು ಮಾವ. ನಮ್ ಚಿಕ್ಕಪ್ಪ ಕೋಟ್ ಕಳೆದಿಟ್ಟು ಒಳಗಡೆ ಹೋದಾಗ ನೀವ್ ಇಲ್ಲೇ ಇದ್ರಿ ತಾನೆ?
ಇದ್ದೆ.
ಹಾಗಾದ್ರೆ ನೋಟ್ ಹೋದದ್ದೆಲ್ಲಿ?
ಏನು ಗೊತ್ತು?
ನನಗೇನು ಗೊತ್ತು? ನನಗೆಲ್ಲ ಗೊತ್ತು. ಮಹಾಂತೇಶನ ಕಾಲೇಜಿನ ಫೀ ಹಣ ಕಟ್ಟೋದಕ್ಕಾಗಿ ಆ ಹಣನ ನೀವು ಕದ್ದಿರ್ಲಿಕ್ಕೆ ಬೇಕು.
ಬುದ್ಧಿಯನ್ನ ಸ್ವಲ್ಪ ಶುದ್ಧಿಯಲ್ಲಿ ಇಟ್ಕೊಂಡು ಮಾತಾಡು. ಮನೆಯವರ ಮೇಲೆ ಕಳ್ಳತನದ ಅಪವಾದ ಹೊರಿಸುವ ನೀನು ನಿನ್ನ ಚಿಕ್ಕಪ್ಪ ನೋಟಿನ ಕಟ್ಟನ್ನ ಕಿಸೆಯಲ್ಲಿ ಇಟ್ಕೊಂಡು ಬಂದಿದ್ದನ್ನ ನೀನು ಕಂಡಿದ್ದೀಯಾ? ಅಕಸ್ಮಾತ್ ದಾರಿಯಲ್ಲಿ ಎಲ್ಲಾದ್ರೂ ಬಿದ್ದೋಗಿದ್ರೆ
ಏನ್ ಮಾತಾಡ್ತೀರಿ? ಇಲ್ಲೇ ತೋರ್ಸಿ ಕಿಶೆದಾಗ ಇಟ್ಕೊಂಡಿನಲ್ಲ.
ಆಗಿದ್ದಾದ್ರೆ ಏನೀಗ?
ಇನ್ನು ಏನಾಗಬೇಕು? ಶೇಂಗಾ ಬೀಜ ಖರೀದಿ ಮಾಡ್ಬೇಕು ಅಂತ ನಮ್ ಚಿಕ್ಕಪ್ಪ ಊರಿಂದ ಹಣ ತಗೊಂಡ್ ಬಂದಿದ್ರು. ಆ ಹಣನ ನಿಮ್ಮ ತಂದೆ ಕಳು ಮಾಡಿದ್ದಾರೆ.
ತಪ್ಪು
ಹಾ, ಮೊದಲು ಅವ್ರನ್ನ ಪರೀಕ್ಷೆ ಮಾಡಿ.
ಅತ್ತಿಗೆ, ನಮ್ಮ ತಂದೆಯವರು ಪರಹಣಕ್ಕೆ ಆಸೆ ಪಡೋರಲ್ಲ, ಕಾಣದನ್ನ ಕಂಡಂತೆ ಹೇಳ್ತಾ ಇದೆಯಲ್ಲ.
ಕಾಣದಿದ್ರೆ ಏನಾಯ್ತೆ? ನಮ್ ಚಿಕ್ಕಪ್ಪ ಕೋಟ್ ಕಳೆದಿಟ್ಟು ಒಳಗಡೆ ಹೋದಾಗ ಇಲ್ಲಿ ಯಾರು ಬಂದಿಲ್ಲ ಹೋಗಿಲ್ಲ ಅಂದಾಗ ಈ ನಮ್ಮ ಊರಲ್ಲಿ ಕದ್ದವ್ರು ಯಾರು ನೀವೇ ಹೇಳಿ.
ಅಂದ್ರೆ ನಮ್ಮ ಸರ್ಸು, ನೀನೇ ಕುಳಿತು ನಿಮ್ಮ ಮಾವನವರ ಮೇಲೆ ಕಳುವಿನ ಅಪವಾದ ಹೊರಿಸುವುದೇ?
ಅಯ್ಯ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 ! ಅಪರಾಧ ಮಾಡಿರುವುದೇ ಸತ್ಯವಾಗಿರುವಾಗ ಅಪವಾದದ ಮಾತೆಲ್ಲಿಂದ ಬಂತು ಅತ್ತೆ?
ಅದಕ್ಕೆ ನಮ್ಮ ತಂದೆಯವರು ಹಣ ಕದ್ದಿದ್ದನ್ನ ನೀವು ಕಣ್ಣಾರೆ ಕಂಡಿದ್ದೀರಾ?
ಅಪ್ಪ, ಸರಸು ಹೇಳೋ ಮಾತು ನಿಜನಾ?
ಅಂದ್ರೆ ನಿನಗೂ ನನ್ನ ಮೇಲೆ ಸಂಶಯನೋ?
ಅಪ್ಪ, ಇದು ಸಂಶಯದ ಮಾತಲ್ಲ, ಮನೆತನದ ಮರ್ಯಾದೆಗೆ ಸಂಬಂಧಪಟ್ಟ ವಿಷಯ. ನೋಡು, ಇವರೆಲ್ಲರೂ ನಿನ್ನ ಜೇಬುಗಳು ತೋರಿಸಿ ಕಳುವು ಮಾಡಿಲ್ಲ ಅಂತ ಸಾಬೀತುಪಡಿಸಿಬಿಡು.
ಏನಪ್ಪ ಮಹೇಶ, ಮಡದಿ ಮಾತಿನ ಮೇಲೆ ವಿಶ್ವಾಸವಿಟ್ಟು ಹಣದ ತಂದೆಯನ್ನೇ ಪರೀಕ್ಷಿಸುವಿಯಾ? ಒಡಲ ತೆರೆದ ಹಣದ ತಾಯಿಗಿಂತ ಈ ನಿನ್ನ ಕೈ ಹಿಡಿದ ಹೆಂಡತಿ ಹೆಚ್ಚಾದಳೇನೋ ನಿನಗೆ?
ನೋಡಗೌರ, ನೀನೇ ನೋಡು ಕಲಿಯುಗದ ಮಹಿಮೆಯನ್ನ. ಹೂವು ಮಾರಾಟವಾದ ಸ್ಥಳದಲ್ಲಿ ಹುಲ್ಲಿನ ಮಾರಾಟವಾಗುವ ಬಗೆಯನ್ನ. ಇದೇ ಕಲಿಯುಗದ ಕರ್ಮ ನೀತಿ.
ಕಲಿಯುಗದ ಕಾಲಗರ್ಭದಲ್ಲಿ ಧರ್ಮ ಅಳೆದು ಕರ್ಮ ತಲೆ ಎತ್ತಿ ನಿಂತಿದ್ದರಿಂದಲೇ ಹಣ ಕಳೆದುಕೊಂಡ ಹೆಣದಂತಿರುವ ನೀವು ಮನೆಗೆ ಬಂದಿರುವ ಬೀಗರ ಜೇಬಿನಿಂದ ಹಣನೇ ಕಳೆದ ಬಳಿಕ ಕಳು ಮಾಡಿದ್ದೀರಾ ಅಂದ ಬಳಿಕ ಹಿರಿತನ ತುಳಿದು ಕಿರಿತನ ತಲೆ ಎತ್ತುವುದ್ರಲ್ಲಿ ಏನಿದೆ ಆಶ್ಚರ್ಯ? ಹಾ, ನಿಂತಿರೇಕೆ ಸ್ವಾಮಿ? ತಂದೆ ತಾಯಿಗಳೆಂಬ ಮಮತೆಗೆ ಮನಸೋತು ಮೊದಲು ನಿಮ್ಮ ತಂದೆಯವರ ಪರೀಕ್ಷೆ ಆಗ್ಲಿ, ಆಮೇಲೆ ನಿಮಗೆ ಶಿಕ್ಷೆ ಆಗ್ಲಿ.
ಸರ್ಸು, ನೀನು ನಮ್ಮ ಮನೆಗೆ ಹಿತಕಾರಿಯಾಗಿ ಬರ್ಲಿಲ್ವಮ್ಮ, ಮಹಾಮಾರಿಯಾಗಿ ಬಂದೆ. ಹುಟ್ಟಿದ ಮನೆಗೂ ಕೊಟ್ಟ ಮನೆಗೂ ಹೆಸರು ತರಬೇಕೆಂಬುದು ಮರ್ತು ಬಿಟ್ಟೆಯ ಹೆಮ್ಮಾರಿ. ಊರಿಗೆ ಉಡಾಳೆಂದು ಬಿರುದು ಪಡೆದ ಈ ನಿನ್ನ ಚಿಕ್ಕಪ್ಪನ ಮಾತೇ ನಿನಗೆ ವೇದ ವಾಕ್ಯ.
ಆಗ್ಬೇಕೆ?
ಅತ್ತೆ, ನಾಲಿಗೆ ಬೇಗ ಹಿಡಿದು ಮಾತಾಡೆ, ಇಲ್ಲಾಂದ್ರೆ ಪರಿಣಾಮ ನೆಟ್ಟಗಾಗ್ಲಿಕ್ಕಿಲ್ಲ.
ಅದೇ ಬಾಯಿ ಬಿಗಿ ಹಿಡಿದು ನೀವು ಮೊದಲು ಮಾತಾಡಿ. ನನ್ನ ತಾಯಿ ಬಗ್ಗೆ ಹಗುರವಾಗಿ ಮಾತಾಡಿದ್ರೆ ಪರಿಸ್ಥಿತಿ ವಿಕೋಪಕ್ಕೆ ಹೋಗುತ್ತೆ, ಜೋಕೆ.
ಓಹೋ, ತಂದೆಗೆ ಹಣ ಕಳು ಮಾಡುವಂತ ಪ್ರೇರೇಪಿಸಿ ಅದನ್ನ ತಾಯಿ ಮಗ ಇಬ್ರು ಮುಚ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ರಲ್ಲ, ಇದನ್ನು ಅರಿಯದಷ್ಟು ಅಜ್ಞಾನಿ ನಾನಲ್ಲ. ಏ ಬಾ ಚಿಕ್ಕಪ್ಪ, ಇಂಥ ಹಗಲುಗಳ ಮನೆಯಲ್ಲಿ ಇರೋದಕ್ಕಿಂತ ಯಾವ್ದಾದ್ರು ಹಾಳು ಬಾವಿಗೆ ಹೋಗಿ ಬೀಳದೆ ಬಾ.
ನಿಲ್ಲ ಮಹಾತಾಯಿ, ನೀನ್ಯಾಕಮ್ಮ ಮನೆ ಬಿಟ್ಟು ಹೋಗ್ತೀಯ? ಈ ಮನೆಗೆ ಭಾರವಾದ ನಾವೇ ಎಲ್ಲಿಯಾದ್ರೂ ಹೋಗ್ತೀವಿ. ನೀನು, ನಿನ್ನ ಗಂಡ, ನಿನ್ನ ಚಿಕ್ಕಪ್ಪ, ನೀವೇ ಇಲ್ಲಿ ಸುಖವಾಗಿರಿ. ಗೌರ, ಮಹಂತೇಶ, ಮಗು ನಡೆಯಮ್ಮ, ಹೋಗೋಣ.
ಇಲ್ಲಿಯಪ್ಪ ಸರ್ಸು, ಹೆಂಡತಿ ಅಂತ ಸಲಿಗೆ ಕೊಡ್ರೆ ನಿನ್ನ ಉತ್ತರದ ವರ್ತನೆ ಅತಿಯಾಗ್ತಾ ಇದೆ. ಆಯ್ತು, ನಿನ್ನ ಆಜ್ಞೆಯಂತೆ ನನ್ನ ತಂದೆಯರ ಪರೀಕ್ಷೆ ಮಾಡ್ತೀನಿ. ಆಮೇಲೆ ಮುಂದಿನ ವಿಚಾರ. ಎಲ್ಲಿಂದ ಬಂತು ಹಣ?
ಈ ಹಣ ನಮ್ ಚಿಕ್ಕಪ್ಪನ ಜೇಬ್ನಲ್ಲಿತ್ತು, ಕಳು ಮಾಡಿದ್ರಿಂದ ನಿಮ್ಮಪ್ಪನ ಜೇಬ್ನಲ್ಲಿ ಸಿಕ್ಕಿದೆ ಅಷ್ಟೇ.
ಸುಳ್ಳು! ಇದು ಇವಳೇ ಇವಳೇ ಈ ಹೆಬ್ಬಾರನ್ನೇ ಕದ್ದು ನನ್ನ ಜೇಬಿನಲ್ಲಿ ಇಟ್ಟಿರ್ಬೇಕು.
ಸಾಕು, ಬಾಯಿ ಮುಚ್ಕೊಳ್ಳಿ. ಹಣ ಕಳು ಮಾಡಿ ಆ ಅಪವಾದನ ಮುಚ್ಕೊಳ್ಳೋದಕ್ಕೆ ಈ ರೀತಿ ನಾಟಕ ಮಾಡ್ತಿರೋದ್ರ ನಾಚಿಕೆ ಆಗೋದಿಲ್ಲ ನಿಮಗೆ? ನೋಡಿ, ಪ್ರತ್ಯಕ್ಷ ಕಂಡಿದ್ದಾಯ್ತು, ಪ್ರಮಾಣಿಸಿ ನೋಡಿದ್ದಾಯ್ತು. ಇನ್ನು ನಿಮ್ಮ ತಂದೆಯನ್ನ ಸತ್ಕರಿಸೋದಾಗ್ಲಿ ತಿರಸ್ಕರಿಸೋದಾಗ್ಲಿ ನಿಮ್ಮನೆ ಕೂಡಿದೆ.
ಕಳು ಮಾಡಿದರು ತಂದೆಯಾದರೇನು ತಾಯಿಯಾದರೇನು ತಕ್ಕ ಶಿಕ್ಷೆ ಆಗಲೇಬೇಕು. ಸರ್ಸು, ಎಂತ ಸೌಜನ್ಯ ಮೂರ್ತಿಯ ನೀನು. ಕಳು ಮಾಡಿದ ನೀನು
ಬೇಡ ಬೇಡ ಬೇಡ, ತಂದೆ ಮೇಲೆ ಕೈ ಮಾಡಿಸಿದ್ಲು ಅನ್ನೋ ಅಪವಾದ ನಾಳೆ ನನ್ನ ತಲೆ ಮೇಲೆ ಬಂದಿತ್ತು. ಬೇಕಿದ್ರೆ ನನ್ನನ್ನೇ.
ಸರ್ಸು, ನಿನ್ನ ಕೈ ಮೇಲೆ ಕೈ ಮಾಡಿದ್ರೆ ಕೈಗೆ ಕತ್ತರಿಸಿ ಹೋದಾವು.
ಛೇ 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 ಛೇ, ಹಾಗಲ್ಲ ನನ್ನ ರಾಜ. ನೀವು ನಂಬ್ಕೊಳ್ತಿರುವ ಬೆಲೆ ಈ ಪ್ರೀತಿಗೆ ನಾನು ನನ್ನ ಮೈ ಮೇಲಿನ ಚರ್ಮವನ್ನು ಸುಲಿದು ನಿಮಗೆ ಮೆಡಲು ಮೆಟ್ಟು ಮಾಡಿಸಿದ್ರು ಸಾಟಿ ಆಗಲಾರ್ದು.
ಎಂತ ಸೌಜನ್ಯ ಮೂರ್ತಿಯ ನೀನು. ನಿನಗೆಲ್ಲ ಬಾಯಿ ಬಂದಾಗೆ ಮಾತಾಡಿದ್ರಲ್ಲ, ನನ್ನ ತಂದೆಯಲ್ಲ ನರಕದಲ್ಲೆಲ್ಲ ಆಡುವ ಹಂದಿ.
ಮಹೇಶ,
ಸಾಕು ತಮ್ಮ, ಗಂಡನ ಮಾತನ್ನು ಸಮರ್ಥರಿಸಿಕೊಳ್ಳುವ ನೀನು ಮಗನ ಬಾಳನ್ನು ಹಾಳು ಮಾಡಲು ನಿಂತ ತಾಯಿಯಲ್ಲ, ನೀನೊಂದು ಸ್ವಾರ್ಥದ ನಾಯಿ.
ಏನ್ ಮಾತಾಡ್ತಾ ಇದ್ದೀಯ?
ಬಾಯಿನ ನನ್ನ ದುಡಿಮೆ ಕುಳಿದಿಂದ ಬದುಕುವ ನೀನು ನನ್ನ ತಮ್ಮನಲ್ಲ, ನನ್ನ ಬಾಗಿನ ಕರ್ಮ. ನಿಮ್ಮೆಲ್ಲರ ಜೀವನದ ಸುಟ್ಟು ನನ್ನ ಸೆಟ್ಟು ಕಡಿಮೆ ಆಗೋದಿಲ್ಲ. ಜೀವನ
ಏನ್ ಮಾಡಾಕತ್ತಿ?
ಅವ ತಲೆ ಚಿಟ್ ಹಿಡಿದು ಹೋಯ್ತು ನಡಿ ಕಡೆ.
ತಲೆ ಚಿಟ್ ಹೊಡೆದ್ ನೋಡಿ, ಮತ್ತೆ ಅವ್ರಿಗೆ ಹೊಡೆದು ಕಲಸ ಮಾಡಿದೆ ಪೊಲೀಸ್ ಸ್ಟೇಷನ್ಗೆ ಹೋಗ್ಬೇಕಂತ ಮಾಡಿ. ನೀವು ಹೋಗಲಕ್ಕ ನಮಗ್ ಸಿಗತ್ತಿ. ನಡಿ, ತಲೆಗೆ ಅಲ್ಲಿ ಧಾಬಾಕ್ ಹೋಗಿ ನೈಟಿ ಹಾಕಿಸ್ತೀನಿ, ಆರಾಮ ಆಗ್ತದ ನಡಿ.
ಚಿಕ್ಕಪ್ಪ ಯಾಕೆ
ನೀ ನಿಂತಿ ಅಂದ್ರೆ ಹೊಡೆದಾಡಿ ಸಾಯ್ತಾವ ನೋಡ್ರಿ. ಗೌರಮ್ಮನವ್ರ, ಮನುಷ್ಯ ತಪ್ಪು ಮಾಡ್ಲಾರ್ದೇನು ಮರ ತಪ್ಪು ಮಾಡಲ್ಲ. ಏನೋ ಆಗ್ಯದ, ಮನ್ಯಾನ ರೊಕ್ಕ ಮನ್ಯಾಗಿದ್ದು ಮನ್ಯಾಗ ಸಿಕ್ತು. ನಾವೇನು ಊರಾಗ ಮಂದಿಗೆ ಹೇಳಲ್ಲ ಇವ್ರು ಕಳ್ತನ ಮಾಡ್ಯಾರಂತ. ಹೊಟ್ಟೆಗೆ ಹಾಕು ಅವಿ ಸ್ವಲ್ಪ ನಿಮ್ಮ ಅಪ್ಪಗೆ ಚಾಪ ಮಾಡಿಕೊಡು, ಟೆನ್ಷನ್ ಮಾಡ್ಕೊಂಡ್ರೆ ಭಾಳ ಹೋಗವ ತಮ್ಮ ಮಾತು.
ಬಂದು ಬೆಂಕಿ ಹಚ್ಚಿದ್ದು ಸಾಕ್ರಿ, ಹೋಗ್ರಿ ಮನದ ಮನೆ ಬಿಟ್ಟು.
ಹಿಂಗಾಕೋ ಹೊಡ್ಯಕ್ಕೆ ಬರ್ತೀಯಲ್ಲ.
ಶಂಕರಪ್ಪ, ನೀವೇ ಹಣ ಕಳ್ತನ ಮಾಡಿದ್ರೇನಪ್ಪ?
ಹೆತ್ತ ಮಗನೇ, ಅಪ್ಪ ನೀನು ಕಳುವು ಮಾಡಿದೀಯಾ ಅಂತ ಕೇಳಿದ್ರೆ ನಾನು ಏನಂತ ಉತ್ತರಿಸ್ಲಪ್ಪ? ಇದಕ್ಕೆ ಆ ವಿಧಿಯೇ ಉತ್ತರ ಕೊಡಬೇಕೇ ವಿನಃ ಇನ್ನಾರಿಂದಲೂ ಸಾಧ್ಯವಿಲ್ಲ. ಒಟ್ಟಲ್ಲಿ ನಾನೊಬ್ಬ ಕಳ್ಳ. ಈ ಕಲ್ಯಾಣ ಶೆಟ್ಟಿ ಕಳ್ಳ, ಈ ಕಲ್ಯಾಣ ಶೆಟ್ಟಿ ಕಳ್ಳ.
ಸ್ವಾಮಿ, ಏನದು ನಿಮ್ಮ ಹುಚ್ಚಾಟ? ನೋಡಿದವರು ಏನಂತಾರು?
ಏನಂತಾರೆ, ಇನ್ನೇನಂತಾರೆ? ಕೀರ್ತಿಗಳ ಸಲುವಾಗಿ ಇದ್ದ ಆಸ್ತಿಯನ್ನೆಲ್ಲ ಹಂಚಿ ಹೆಂಡ್ರ ಮಕ್ಕಳ ಕೈಯಲ್ಲಿ ಪರಟಿ ಕೊಟ್ಟು ಹೋದ ಅಂತ ಆಡ್ತಾರೆ. ಇನ್ನೇನಂತಾರೆ ನನಗೆ?
ಸ್ವಾಮಿ, ನಿರಪರಾಧಿಗಳನ್ನು ಅಪರಾಧದ ವಜ್ರ ಮುಷ್ಟಿಯಲ್ಲಿ ಹಿಡಿಯುವ ಶಕ್ತಿ ಈ ಲೋಕಕ್ಕಿಲ್ಲವೇ ಸ್ವಾಮಿ? ಈ ಲೋಕಕ್ಕಿಲ್ಲವೇ?
ಅಪ್ಪ, ನೀವು ಸುಮ್ಮನೆ ಆಗ್ಬಿಡಪ್ಪ, ನಾನು ಏನಾದ್ರೂ ಒಂದು ವಿಚಾರ ಮಾಡ್ತೀನಿ, ನೀವು ಸಮಾಧಾನ ಮಾಡ್ಕೊಳ್ಳಿ. ಕೂತ್ಕೊಳ್ಳಿ. ಉಡಿಯಲ್ಲಿರೋದೇನಮ್ಮ?
ಅಕ್ಕಿಯಪ್ಪ.
ಅಲ್ಲಮ್ಮ, ನಮ್ಮ ಮನೆಯಲ್ಲಿ ಅಕ್ಕಿ ಇಲ್ಲ ಅಂತ ಇನ್ನೊಬ್ಬರ ಮನೆಯಿಂದ ಸಾಲವಾಗಿ ಅಕ್ಕಿ ತಂದಿದ್ದೀಯಲ್ಲಮ್ಮ. ಅವರಿಗೆ ತಿರುಗಿ ಕೊಡುವ ಶಕ್ತಿ ನಮ್ಮಲ್ಲಿ ಇಲ್ಲ ಅಂದಾಗ ಯಾಕಮ್ಮ ಇನ್ನೊಬ್ಬರ ಮನೆಯಿಂದ ಅಕ್ಕಿ ಬೇಕು ನಮಗೆ? ಬೇಡ, ಆ ಯಾರ ಮನೆಯಿಂದ ತಂದಿ ಅವ್ರ ಮನೆಗೆ ತಿರುಗಿ ಕೊಟ್ಟು ಬಂದ್ಬಿಡಮ್ಮ.
ಅವರು
ಅವ್ರು ನಾನು ವಿಚಾರ ಮಾಡ್ತೀನಿ, ಹೋಗಮ್ಮ, ನಾನಿದ್ದೇನೆ, ಹೋಗಮ್ಮ,
ಅಲ್ಲಪ್ಪ.
ನಾನಿದ್ದೇನೆ, ಹೋಗಮ್ಮ.
ಹಲೋ.
ಕಲ್ಯಾಣ, ಕಳುವಿನಂತ ಹೀನಪದ ಹೊತ್ತು ಇನ್ನೂ ಬದುಕಬೇಕೆಂಬ ಆಸೆ ನಿನಗಿದೆ?
ಇಲ್ಲ, ಖಂಡಿತವಾಗಿಯೂ ಇಲ್ಲ. ಇಂಥ ಹೀನ ಅಪವಾದ ಹೊತ್ತು ನಾನು ಈ ಭೂಮಿ ಮೇಲೆ ಬದುಕಬೇಕೆ? ಕಳುವಿನಂತ ಅಪರಾಧ. ಛೇ!
ಮನೆಗೆ ಬಂದ ಬೀಗರ ಜೇಬಿನಲ್ಲಿ ಹಣ ಕದ್ದು ಹೊರ ಜಗತ್ತಿನ ಕೂಳಾದರೂ ಕೇಳಿಯ ಕಲ್ಯಾಣ ಶೆಟ್ಟಿ ಕಳ್ಳ.
ಹೌದು ಹೌದು, ಕಲ್ಯಾಣ್ ಶೆಟ್ಟಿ ಕಳ್ಳ ಕಳ್ಳ ಕಳ್ಳ. ಛೇ! ಇಂಥ ಹೀನ ಅಪವಾದ ಹೊತ್ತು ಬದುಕೋದಕ್ಕಿಂತ ಸಾಯೋದು ಸಾವಿರ ಪಾಲು ಮೇಲು.
ಹಾಗಾದರೆ 15 ದಿವಸದ ಹಿಂದೆ ಸಾಲಗಾರರ ಕಾಟಕ್ಕಾಗಿ ವಿಷ ಕುಡಿದು ಸಾಯಬೇಕಂತ ವಿಷ ತಂದು ಕಿಸೆಯಲ್ಲಿ ಇಟ್ಟುಕೊಂಡೀಯ. ಅದನ್ನು ಗಟ್ಟಿ ಮನಸ್ಸು ಮಾಡಿ ಕೈಗೆತ್ತುಕೋ. ಅದನ್ನ ಕಣ್ಣು ಮುಚ್ಚಿ ಗಂಟಲಿಗೆ ಸುರಿಕೋ, ಸುರಿಕೋ ಕಲ್ಯಾಣ, ಸುರಿಕೋ. ಇನ್ನು ಮೇಲೆ ನೀ ಎಲ್ಲದರಿಂದಲೂ ನಿರ್ಲಿಪ್ತ, ಎಲ್ಲದರಿಂದಲೂ ನಿಶ್ಚಿಂತ.
ಹೌದು, ಇಂದಿನಿಂದ ನಾನು ನಿಶ್ಚಿಂತನು. ನಾನು ನಿಶ್ಚಿಂತನಾದೆ.
ಏನಾಯ್ತು?
ನಿಶ್ಚಿಂತ.
ಏನಾಯ್ತು ಸ್ವಾಮಿ ನಿಮಗೆ?
ಮಗ ಮಹಂತೇಶ ಮಗು, ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡಿ.
ಏನಾಯ್ತು ಹೇಳಿ?
ಯಾಕಪ್ಪ?
ಏನಾಯ್ತು ಸ್ವಾಮಿ?
ಕಳುವಿನಂತಹ ಹೀನ ಅಪವಾದ ಹೊತ್ತು ಬದುಕುವುದಕ್ಕಿಂತ ಸಾಯುವುದೇ ಲೇಸೆಂದು ವಿಷಪಾನ ಮಾಡಿ ಡಾಕ್ಟರ್ ಕರ್ಕೊಂಡ್ಬರ್ತೀಯಪ್ಪ. ಬೇಡ ಬೇಡ ಮಹಂತೇಶ, ಡಾಕ್ಟರ್ ಬರುವಷ್ಟರಲ್ಲಿ ಈ ನಿನ್ನ ತಂದೆಯ ಪ್ರಾಣ ಉಳಿಯಲಾರದು.
ನೀವು ಸಮಾಧಾನ ಮಾಡ್ಕೊಂಡು ನಾನು ಡಾಕ್ಟರ್ ಕರ್ಕೊಂಡ್ಬರ್ತೀನಿ.
ಯಾಕಂತ ಘನಘೋರ ವಿಷಯವನ್ನೇ ನಾನು ಸೇವಿಸಿದ್ದು. ಆದ್ರೆ ಮಗು, ಚಿಕ್ಕವನಾದ ನಿನ್ನ ತಲೆಯ ಮೇಲೆ ಘನವಾದ ಭಾರ ಹೊರಿಸಿ ಹೋಗುದು. ಈ ನಿನ್ನ ತಂದೆಯನ್ನ ಕ್ಷಮಿಸಿಬಿಡಪ್ಪ. ಇನ್ನು ಮೇಲೆ ಈ ನಿನ್ನ ತಾಯಿ, ಈ ನಿನ್ನ ತಂಗಿಯ ಜವಾಬ್ದಾರಿ ನಿನ್ನ ಮೇಲಿದೆ ಮಗು. ಗೌರ,
ಹಾಗೆಲ್ಲ ಮಾತಾಡ್ಬೇಡಿ. ನನ್ನನ್ನು ಬಿಟ್ಟು ಹೋಗ್ಬೇಡಿ.
ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡು ಗೌರ.